ನಮಸ್ಕಾರ ಸರ್.
ಎಸ್ ಸರ್, ನಮಸ್ಕಾರ ತಮ್ಗೆ.
ನಮಸ್ಕಾರ ನಮಸ್ಕಾರ.
ಎಸ್, ನಾವೇನು ನೋಡ್ತಾ ಇದ್ವಿ, ಈಗ ಏನು ವಸ್ತು ಪ್ರದರ್ಶನದಲ್ಲಿ ನೀರಿನ ಬಾಟಲ್ಗಳನ್ನ 30 ರೂಪಾಯಿ ಮಾಡ್ಲಾಗ್ತಾ ಇದೆ. 30 ರೂಪಾಯಿ ಕೊಟ್ಟು ನೀರಿನ ಬಾಟಲ್ಗಳನ್ನ ಕೊಂಡ್ಕೊಳ್ಬೇಕು ಎಂಬ ಒಂದು ರೂಲ್ಸ್ ಅನ್ನ ಮಾಡಿರುವಂತದ್ದು. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಅಲ್ಲಿ ಆಹಾರ ಮೇಳ ಈ ದಸರಾದಲ್ಲಿ ಪ್ರಮುಖ ಆಕರ್ಷಣೆ ಅಂತಕ್ಕಂಥದ್ದು ಪ್ರತಿ ಬಾರಿಯೂ ಎಲ್ಲರಿಗೂ ತಿಳಿದಿರ್ತಕ್ಕಂಥ ವಿಚಾರ.
ಹೌದು.
ಇವರು ಜನಗಳ ಮೇಲೆ ಅತಿ ಒತ್ತಡ ಹಾಕಿ ಅವ್ರು ಜಾಸ್ತಿ ಹಣವನ್ನ ಪಡಿತಕ್ಕಂಥ ಕೆಲ್ಸಕ್ಕೆ ಯಾಕೆ ಮುಂದಾಗ್ತಾರೆ ಅಂದ್ರೆ, ಸರ್ಕಾರದವರು ಆ ಮಳಿಗೆಗಳಿದೆಯಲ್ಲ, ಮಳಿಗೆಗಳಿಗೆ ಅಧಿಕ ಬಾಡಿಗೆಯನ್ನ ವಿಧಿಸ್ತಾರೆ. ಇದು ಮೇನ್ ಕಾರಣ ಸರ್ಕಾರದ್ದು.
ಎಸ್ ಸರ್, ಎಸ್, ಇದು ಒಂದು ವಸ್ತು ಪ್ರದರ್ಶನದಲ್ಲಿ ನಡೆದಿರುವಂತದ್ದು.
ಸರ್ಕಾರದ ಮೇನ್
ವಸ್ತು ಪ್ರದರ್ಶನದಲ್ಲಿ 30 ರೂಪಾಯಿಗಳನ್ನ ಕೊಟ್ಟು ನೀರನ್ನ ತೆಗೆದುಕೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು.
50,000 ರೂಪಾಯಿ ತಗೊಂಡ್ರೆ
ಹೇಳಿ.
ಸರ್, ಅದನ್ನ ಅಲ್ಲಿಗೆ ಬರ್ತಾ ಇದೀನಿ ನಾನು. ಏನ್ ಗೊತ್ತಾ, ಸರ್ಕಾರದವರು 10 ಇಂಟು 10 ಮಳಿಗೆ ಕೊಟ್ಟಿ 50,000 ರೂಪಾಯಿ ತಗೊಂಡ್ರೆ ಅವ್ರು ಮೊದ್ಲೇ ಹೇಳ್ಬಿಡ್ತಾರೆ, ನೀವ್ ಎಷ್ಟು ಕಾರು ಮಾರ್ಕೊಳ್ಳಿ, ನೀವು 500 ರೂಪಾಯಿ ಮಾರ್ಕೊಳ್ಳಿ, ನಮ್ದು ಅಭ್ಯಂತರ ಇಲ್ಲ ಅಂತ ಹೇಳ್ಬಿಡ್ತಾರೆ ಅವ್ರಿಗೆ. ಯಾರಿಗೆ? ಮಾರಾಟಗಾರರಿಗೆ. ಇವ್ರು ತಗೊಳ್ಳೋ ಬಾಡಿಗೆನೆ ಕಡಿಮೆ ತಗೊಂಡಾಗ ಇವು ಎಲ್ಲ ಆಟೋಮೆಟಿಕಲಿ ಕಡಿಮೆ ಆಗ್ತವೆ. ಆದ್ರೂ ಸಹ ಈಗ ನಮ್ಮ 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 ಮುಖಂಡರು ಹೇಳಿದ್ರು, ಗಿರಿಧರ್ ಅವರು ಏನಂತ, ಈ ಪ್ರಪಂಚದಲ್ಲಿ ಭಾರತದಲ್ಲಿ ದುಡ್ಡು ನೀರನ್ನ ಯಾರು ದುಡ್ಡು ಕೊಟ್ಟು ಪಡಿತಾ ಇಲ್ಲ, ಅದೆಲ್ಲ ಪ್ರಕೃತಿ ದತ್ತವಾಗಿ ಬಂದಿರತಕ್ಕಂಥದ್ದು.
ಹೌದು
ನಾವು ಸಾರ್ವಜನಿಕರಿಗೆ ಬಂದವ್ರಿಗೆ ದಸರಾನ ನೋಡಿ ಆನಂದಿಸ್ತಕ್ಕಂತ ಬಂದವ್ರಿಗೆ ಅವ್ರಿಗೆ 30 ರೂಪಾಯಿ 40 ರೂಪಾಯಿ ವಾಟರ್ can ತಗೊಂಡ್ರೆ ಈ ಪರಿಸ್ಥಿತಿ ಎಲ್ಗೋಗ್ ನಿಲ್ತಾ ಇದೆ, ಈ ಸರ್ಕಾರ ಯಾವ ಮಟ್ಟಕ್ಕೆ ಇಳಿದಿದೆ ಅಂತಕ್ಕಂಥದನ್ನ ಸಾರ್ವಜನಿಕರು ಅರ್ಥ ಮಾಡ್ಕೋಬೇಕು. ಇದು ಅದ್ದೂರಿ ದಸರಾ ಅಲ್ಲ, ಅಧ್ವಾನದ ದಸರಾ ಇದು.
ಹೌದು.
ಬರೀ ಹೆಸರಿಗೆ ಮಾತ್ರ ಅದ್ದೂರಿ ದಸರಾ ಮಾಡ್ತಾ ಇದೀವಿ, ಅದ್ ಮಾಡ್ತಾ ಇದೀವಿ, ಎಲ್ಲ ಬರೀ ಅಧ್ವಾನದ ದಸರಾ ಆಗ್ತಾ ಇದೆ. ಇವತ್ತು ಸಹ ಆಹಾರ ಮೇಳದಲ್ಲೂ ಸಹ ಒಂದು ಕೌಂಟರ್ಗಳು ಫುಲ್ಫಿಲ್ ಆಗಿಲ್ಲ, ಎಲ್ಲ ಅಧ್ವಾನ. ಮಳೆ ಬಂದ್ರೆ ಇವತ್ತು ದಸರಾಗಳು ನಡೀತಾ ಇದೆ, ಮಳೆ ಬಂದ್ರೆ ಇವತ್ತೊಂದು ದಿನ 15 ಕೋಟಿ 20 ಕೋಟಿ ಖರ್ಚು ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳು ಎಲ್ಗೋಗ್ ನಿಲ್ತದೆ ಅಂತಕ್ಕಂಥದ್ದು ನಿಮ್ ಮಾಧ್ಯಮಗಳಲ್ಲೇ ಬರುತ್ತೆ ನಾಳೆ ನಡೀತು.
ಎಸ್, ಏನು ಇಲ್ಲಿ ಒಂದು ರೀತಿಯ ಹಾವಳಿ ನಡೀತಾ ಇದೆ. ನೀವು ನಮ್ಮಿಂದಾನೇ ನೀವು ವಾಟರ್ ಬಾಟಲ್ಸ್ ಗಳನ್ನ ತೆಗೆದುಕೊಳ್ಬೇಕು, ಬೇರೆ ರೀತಿಯ ಏನು ಬೇರೆ ಬ್ರ್ಯಾಂಡ್ಗಳ ವಾಟರ್ ಬಾಟಲ್ಸ್ ಗಳನ್ನ ಯೂಸ್ ಮಾಡಬಾರ್ದು. ಈ ಸಬ್ ಟೆಂಡರ್ ದಾರ ಈ ರೀತಿಯಾಗಿ ಒಂದು ಹೊಸದಾಗಿ ತಾನೇ ರೂಲ್ಸ್ ಗಳನ್ನ ಮಾಡಿರುವಂತದ್ದು.
ಈಗ
ಈ ರೂಲ್ಸ್ ಗಳನ್ನ ಮಾಡ್ಲಿಕ್ಕೆ ಒಂದು ಅವಕಾಶ ಯಾರು ಕೊಟ್ಟಿರೋದು?
ಸರ್, ದಸರಾ ವಸ್ತು ಪ್ರದರ್ಶನ ಪ್ರಾಧಿಕಾರದಲ್ಲಿ ಅಲ್ಲಿ ಅಧ್ಯಕ್ಷರುಗಳು, ಅಲ್ಲಿ ಕಾರ್ಯನಿರ್ವಹಣಾ ಅಧಿಕಾರಿಗಳಿದಾರಲ್ಲ, ಇವ್ರದೆಲ್ಲ ಕಮಿಟ್ಮೆಂಟ್ ರಾಜಕಾರಣ. ಅಲ್ಲಿ ಇವ್ರು ಟೆಂಡರ್ದಾರ ಕಮಿಷನ್ ಕೊಟ್ಟಿರ್ತಾನೆ, ಅವ್ರು ಎಷ್ಟಕ್ಕೆ ಬೇಕಾದ್ರೆ ಮಾರ್ಕೋಬಹುದು.
ಓಕೆ,
ಇವ್ರದೆಲ್ಲ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ನಡೆಯೋದಿದೆಲ್ಲ.
ಅರ್ಥ ಮಾಡ್ಕೊಂಡ್ರೆ ನಾನು ಹೇಳ್ತಾರೆ ಅಂತ, ಈಗ ಒಂದು ನೀರ್ನ ಅವನು 40 ರೂಪಾಯಿ ಮಾರ್ತಾ ಇದ್ದಾನೆ ಅಂತ ಅಂದ್ರೆ ಅದ್ರಲ್ಲಿ ಇಷ್ಟ ಪರ್ಸೆಂಟೇಜ್ ಅಂತ ಅಧ್ಯಕ್ಷರುಗಳಿಗೆ ಅಲ್ಲಿ ಯಾರು ಅಧಿಕಾರಿಗಳು ಇರ್ತಾರೆ ಅವ್ರಿಗೆಲ್ಲ ಹೋಗ್ತಾ ಇರುತ್ತೆ ಅದು.
ಎಸ್
ಅವ್ರು ಯಾರು ಕೇಳಲ್ಲ ಬಂದಿ ಇದನ್ನ ಪ್ರಶ್ನೆ ಮಾಡಿದ್ರೆ ನಿಮ್ಮಂತ ಮಾಧ್ಯಮದವ್ರು ಮಾಡ್ಬೇಕು, ನಮ್ಮಂತ ಸಾರ್ವಜನಿಕರು ಮಾಡ್ಬೇಕಷ್ಟೇ.
ಎಸ್ ಎಲ್ಲೋ ಒಂದ್ ಕಡೆ
ಅಲ್ಲೆಲ್ಲ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್.
ನೋಡಿದ್ರೆ ಇದ್ರಲ್ಲಿ ಏನಾದ್ರೂ ಪ್ರಾಧಿಕಾರ ಕೂಡ ಶಾಮೀಲಾಗಿರ್ಬಹುದಾ ಎಂಬ ಒಂದು ಡೌಟ್ ಕೂಡ ಇಲ್ಲಿ ಬರ್ತಾ ಇರುವಂತದ್ದು.
ಹೇಳಿ ಹೇಳಿ.
ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ ಕಿರಣ್ ಗೌಡ?
100ಕ್ಕೆ 150 ಭಾಗ ನೀವ್ ಹೇಳ್ತಾ ಇರ್ತಕ್ಕಂಥದ್ರಲ್ಲಿ ಅಕ್ಷರಶಃ ಸತ್ಯ ಇದೆ. ಅಲ್ಲಿ ಯಾರು ರಾಜಕಾರಣಿಗಳು, ಅಧ್ಯಕ್ಷರುಗಳು, ಅಲ್ಲಿ ಯಾರು ಕಮಿಟ್ಮೆಂಟ್ ಅಲ್ಲಿ ಮಾಮೂಲಿ ವ್ಯವಸ್ಥೆಗಳು ಮಾಡ್ಕೊಂಡಿದ್ದಾರೆ ಅವರು ಇದನ್ನ ಪ್ರಶ್ನೆ ಮಾಡಕ್ ಹೋಗುದಿಲ್ಲ, ಯಾವುದೇ ಕಾರಣಕ್ಕೂ ಪ್ರಶ್ನೆ ಮಾಡಲ್ಲ. ನೀವ್ ಇನ್ನೂ 50 ಸಲ ಹಾಕಿ ನಿಮ್ ಮಾಧ್ಯಮದಲ್ಲಿ, ಅದೆಲ್ಲ ಕಾಮನ್ ಕಣ್ರಿ ಅಂತ ಹೇಳ್ತಾರೆ. ಯಾಕೆ ಅಂತ ಅಂದ್ರೆ ಇದೆಲ್ಲ ಮೊದ್ಲೇ ಅವರು ಬುಕ್ ಮಾಡ್ಕೊಬಿಟ್ಟಿರ್ತಾರೆ, ನೀವೇನ್ ಬೇಕಾದ್ರೆ ಮಾಡಿ, ನಮ್ಗೆ ಇಷ್ಟು ಪರ್ಸೆಂಟ್ ಕಮಿಷನ್ ಕೊಟ್ಬಿಡಿ.
ಓಕೆ,
ಅದ್ 40% ಆರು ಆಗಿರ್ಬೋದು, 50% ಆರು ಆಗಿರ್ಬೋದು. ಅಲ್ಲಿದೆ ಅಲ್ಲಿ ವ್ಯವಸ್ಥೆನೇ ಆತರ. ಅಲ್ಲಿ ವ್ಯವಸ್ಥೆನ ಪ್ರಶ್ನೆ ಮಾಡ್ಬೇಕಂದ್ರೆ ನಿಮ್ ಮಾಧ್ಯಮದಂತವ್ರು ಮುಂದೆ ಬರ್ಬೇಕು, ನಮ್ಮಂತವ್ರು ಕೇಳ್ಬೇಕು ಹೊರ್ತು ಸಾರ್ವಜನಿಕರು ಹೋದ್ರೆ ಅವ್ರ ಮೇಲೆ ಗಲಾಟೆನೆ ಮಾಡಿಸ್ಬಿಡ್ತಾರೆ ಸರ್. ಅಲ್ಲಿ
ಹೌದು. ಬಟ್ ಇದರಿಂದ ಅಲ್ಲಿನ ಸಾರ್ವಜನಿಕರಿಗೆ ಎಷ್ಟು ಪ್ರಾಬ್ಲಮ್ ಆಗ್ತಾ ಇದೆ, ಅಲ್ಲಿನ ಆಹಾರ ಮಳಿಗೆದಾರರಿಗೆ ಎಷ್ಟೊಂದು ಪ್ರಾಬ್ಲಮ್ಗಳಾಗ್ತಾ ಇದೆ.
ಸಾರ್ವಜನಿಕರು ಹೋದ್ರೆ ಅಲ್ಲಿ
ಆದ್ರೂ ಕೂಡ ಇಷ್ಟೆಲ್ಲ ಕಂಡ್ರು ಕೂಡ ಒಂದು ರೀತಿಯಲ್ಲಿ ಜಾನ ಮೌನವನ್ನ ಇಲ್ಲಿ ಅಧಿಕಾರಿಗಳು ತೋರಿಸ್ತಾ ಇದ್ದಾರಲ್ಲ, ಹೇಳ್ತೀರಾ?
ಈಗ ಅಲ್ಲಲ್ಲಿ ವಸ್ತು ಪ್ರದರ್ಶನ ಪ್ರಾಧಿಕಾರದಲ್ಲಿ ಅಲ್ಲಲ್ಲೇ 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 ಗುಂಡಾ ರಾಜ್ಯ ಆಗಿದೆ. ಈಗ ಗುಂಡಾಗಳ ರಾಜ್ಯ ಆಗಿದೆ. ಅವ್ರವ್ರ ಅಂಗಡಿಲಿ ಹೋಗಿ ಏನಾದ್ರು ಸಣ್ಣ ಪುಟ್ಟ ಗಲಾಟೆ ಎಲ್ಲ ಸೇರ್ಕೊಂಡು ಹೊಡಿತಾರೆ ಸಾರ್ವಜನಿಕರಿಗೆ. ಕ್ವಶನ್ ಮಾಡಿದ್ರೆ ಇಷ್ಟ ಇದ್ರೆ ತಗೊಳ್ರಿ, ಕಷ್ಟ ಆದ್ರೂ ಅವ್ರಿಗೆ ಹೋಗ್ರಿ ಅಂತ ಕೇಳ್ತಾರೆ. ಇದನ್ನೆಲ್ಲ ತಿಳ್ಕೊಳ್ಳೋರು ಯಾರು? ಅಲ್ಲಿ ಅಧ್ಯಕ್ಷರು ಏನ್ ಮಾಡ್ತಾ ಇದಾರೆ? ಅಧ್ಯಕ್ಷರಿಗೆ ಟೆಂಡರ್ ಮಾಡಿದಾರೆ, ಟೆಂಡರ್ ಒಟ್ಟಿಗೆ ಇಷ್ಟು ಪರ್ಸೆಂಟೇಜ್ ಅಂತ ಬಂದಿರುತ್ತೆ, ಆರಾಮಾಗಿ ಇಸ್ಕೊಂಡ್ ಮನೆಗೆ ಹೋಗಿರ್ತಾರೆ ಅಷ್ಟೇ.
ಹೌದು, ಇದನ್ನ ನೋಡಿದ್ರೆ ಅದೇ ರೀತಿ ಕಾಣಿಸುತ್ತೆ.
ಇದನ್ನೆಲ್ಲ ತಾವು ಮಾಧ್ಯಮಗಳು ಬಿತ್ತರ ಮಾಡ್ಬೇಕು, ಇದಕ್ಕೆಲ್ಲ ಕಡಿವಾಣ ಹಾಕಂತ ಕೆಲಸ ಮಾಡ್ತಾವು. ದುಪ್ಪಟ್ಟು ದರ ನಿಗದಿ ಮಾಡೋರೆ ಒಂದೊಂದ್ ಮಳಿಗೆಗೆ 2ರಷ್ಟು 3ರಷ್ಟು. ಈ ಹಿಂದೆ ಸರ್ಕಾರ, ನಮ್ ಸರ್ಕಾರ ಇದ್ದಂತ ರೇಟ್ಗೂ ಈಗಿನ ರೇಟ್ಗೂ ಅಜಗಜಾಂತರ ವ್ಯತ್ಯಾಸ ಇದೆ ಮಳಿಗೆಗಳು. ಅವ್ರಿಗೇನೋ ಪ್ರಾಧಿಕಾರಕ್ಕೆ ಆದಾಯ ಬರ್ಬೇಕು, ಅವ್ರಿಗೆ ಕಮಿಷನ್ ಬರ್ಬೇಕು, ನೀವ್ ಎಷ್ಟಾರು ಮಾಡಿ ಅವ್ರಿಗ ಬೇಕಾಗ್ತದ ವಿಚಾರ. ಸಾರ್ವಜನಿಕರಿಗೂ ಅವ್ರು ಆದ್ರೆ ಆಗ್ಲಿ. ಹಿಂದಿನ ಕಾಲದಲ್ಲಿ ಇತ್ತು, ದಸರಾ ನೋಡಕ್ ಬಂದ್ರೆ ಫ್ರೀಯಾಗಿ ದಸರಾ ನೋಡಿ ಅಂತ ರಾಜರು ಮಹಾರಾಜರುಗಳು ನಮ್ಮ ರಾಜ್ಯದ ಕೊಡುಗೆ ಸಂಪತ್ತು ಎಲ್ಲಾನು ಕಣ್ತುಂಬ್ಕೊಳ್ಳಿ ಅಂತ ಅನ್ಬಿಟ್ಟು ಸಾರ್ವಜನಿಕರಿಗಾಗಿ ಎಲ್ಲ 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 ತೆರೆದಿರ್ತಿದ್ರು. ಈಗ ನಮ್ಮನೆ ಊಟಕ್ಕೆ ಕರ್ದಿ ನೆಂಟ್ರಿಗೆ ದುಡ್ಡು ಕೊಟ್ಬಿಟ್ಟು ಊಟ ಮಾಡ್ಕೊ ಹೋಗಿ ಅನ್ನೋ ಪರಿಸ್ಥಿತಿ ಆಗೈತೆ ಇವತ್ತಿನ ದಿನ.
ನಿಜ ಕಿರಣ್, ಅದೇ ರೀತಿ ಆಗಿರುವಂತದ್ದು. ಈಗ ಏನು ನಾವು ಈ ಒಂದು ಸುದ್ದಿಯನ್ನ ಬಿತ್ತರಿಸ್ತಾ ಇದ್ವಿ, ಈ ರೀತಿ ಮಾಡೋದು ಸರಿ ಅಲ್ಲ ಅಂತ ಒಂದು ಹ್ಯುಮ್ಯಾನಿಟಿಯಿಂದ ನಾವು ಹೇಳ್ತಾ ಇದ್ವಿ. ಯಾಕಂದ್ರೆ ನೀರು ಎಲ್ರಿಗೂ ಬೇಕಾಗಿರುತ್ತೆ, ಚಿಕ್ಕ ಮಕ್ಳು ಇರ್ತಾರೆ, ಹಾಗೆ ಏನಾದ್ರೂ ತಿನ್ನಕ್ ನೀರ್ ಬೇಕಾಗಿರುತ್ತೆ, ನೀರನ್ನ ಕುಡಿಬೇಕಾದ್ರೆ
ಅಧ್ಯಕ್ಷರು ಅಧ್ಯಕ್ಷರಿಗೆ ಹಂಗೆ ಸರ್, ನೀವು ಮಾಧ್ಯಮದಲ್ಲಿ ಅಧ್ಯಕ್ಷರಿಗೆ ಲೈನ್ ತಗೋಬೇಕು. ನಾವುಗಳಿದ್ದಾಗ ಅವ್ರಿಗೆ ನೇರ ನೇರ ಮಾತಾಡ್ಬೋದು.
ಎಸ್, ಏನು ಇದಕ್ಕೆ ಸಂಬಂಧಪಟ್ಟಂತೆ ನಾವು ಅಧ್ಯಕ್ಷರ ಜೊತೆಗೂ ಮಾತನಾಡಿದ್ವಿ. ಅವರು ಹೇಳ್ತಾ ಇದ್ರು ಏನಂದ್ರೆ, ನನಗೂ ಇದಕ್ಕೂ ಸಂಬಂಧ ಇಲ್ಲ, ನಾವು ಏನು ಒಂದು ಕಾಂಟ್ರಾಕ್ಟ್ ಅನ್ನ ಕೊಟ್ಟಿರ್ತೀವಿ, ಟೆಂಡರ್ ಅನ್ನ ಕೊಟ್ಟಿರ್ತೀವಿ, ಅದರ ನೆಕ್ಸ್ಟ್ ಆ ಗುತ್ತಿಗೆದಾರರು ಏನು ಒಂದು ನಿಗದಿ ಪಡಿಸ್ತಿರ್ತಾರೆ ಅದ್ರ ಮೇಲೆ ಹೋಗುತ್ತೆ ಹೊರತು ಈ ಎಷ್ಟು ನಿಗದಿ ಪಡಿಸ್ಬೇಕು, ಇಷ್ಟೇ ನೀವು ನಿಗದಿ ಪಡಿಸ್ಬೇಕು ಅಂತ ನಾವೇನು ಹೇಳಿರಲ್ಲ ಎಂಬುದಾಗಿ ಏನು ಪ್ರಾಧಿಕಾರದ ಅಧ್ಯಕ್ಷರು ಹೇಳಿರುವಂತದ್ದು.
ಹಂಗಾರೆ ಒಬ್ರು ಗುತ್ತಿಗೆ ಕೊಟ್ಬಿಟ್ಟಿದೀವಿ ಅನ್ಬಿಟ್ಟು ಗುತ್ತಿಗೆದಾರ ಸಾರ್ವಜನಿಕರು ಪ್ರವೇಶ ಇಲ್ಲ, ನಮ್ಮ ಮನೆಯವ್ರಿಗೆ ಮಾತ್ರ ಪ್ರವೇಶ ಅಂತ ಬೋರ್ಡ್ ಹಾಕಳಕ್ ಕೇಳ್ಬಿಡಿ. ಗುತ್ತಿಗೆದಾರನ ಇಷ್ಟ ಅಲ್ವಾ ಅದು? ಅವನ್ ಮನೆ ದುಡ್ಡು ಕೊಟ್ಟಿರ್ತಾನೆ, ಅವ್ರ ಬರೀ ಮನೆಯವ್ರು ಮಾತ್ರ ನೋಡ್ಕೊಂಡು ಹೋಗ್ಲಿ ಎಕ್ಸಿಬಿಷನ್.
ಎಸ್, ಏನು ಈ ಗುತ್ತಿಗೆದಾರರು ಕೂಡ
ಆತರ ಮಾಡಕ್ಕಾಗತ್ತಾ?
ಎಸ್, ಇನ್ನು ಈ ಗುತ್ತಿಗೆದಾರರು ಏನಿದ್ದಾರೆ ಇವ್ರು ಯಾವ ರೀತಿಯ ಉತ್ತರಗಳನ್ನ ಕೊಡ್ತಾರೆ ಅಂದ್ರೆ, ಏನು ಏರ್ಪೋರ್ಟ್ಗಳಿರುತ್ತೆ, ಹಾಗೆ ಮಾಲ್ಗಳಿರುತ್ತೆ, ಅಲ್ಲಿ ಜನ 500 ರೂಪಾಯಿಗಳನ್ನ ಕೊಟ್ಟು ನೀರನ್ನ ಕುಡಿತಾರೆ, ನಾವು 30 ರೂಪಾಯಿ ಮಾಡಿದ್ರೆ ಏನ್ ಪ್ರಾಬ್ಲಮ್ ಅನ್ನೋ ತರ ಪ್ರಶ್ನೆಯನ್ನ ಮಾಡ್ತಾ ಇರುವಂತದ್ದು.
ಆತರ ಮಾಡಕ್ಕಾಗತ್ತಾ ಸರ್? ಗುತ್ತಿಗೆದಾರ ಕೊಟ್ಟಿ ಮಾಲ್ಗಳಲ್ಲಿ, ಏರ್ಪೋರ್ಟ್ಗಳಲ್ಲಿ ವರ್ಷಕ್ಕೊಂದ್ಸಲ ದಸರಾ ಹಬ್ಬ ಮಾಡೋ ತರ ನೀರಿನ ವ್ಯವಸ್ಥೆ ಮಾಡಲ್ಲ ಅಲ್ಲಿ. ಇದು ಸಾರ್ವಜನಿಕರ ಹಬ್ಬ, ಹಬ್ಬಕ್ಕೆ ಬರ ಅಂತವ್ರಿಗೆ ಒಂದ್ ರೀಸನಬಲ್ ಅಲ್ಲಿ ಮಾಡ್ಬೇಕು, ಈ ತರ ಈ ತರ ಇರ್ಬೇಕು ಅಂತಕ್ಕಂಥದ್ದು ವ್ಯವಸ್ಥೆ ಇರ್ತದೆ.
ಹೌದು ಹೌದು
ಆಯ್ತಾ? ದಸರಾ ವಸ್ತು ಪ್ರದರ್ಶನ ಪ್ರಾಧಿಕಾರಕ್ಕೆ ಅದಕ್ಕೋಸ್ಕರನೇ ಕೆಲವೊಂದು ಪರ್ಚೇಸ್ ಗಳನ್ನ ಮಾಡ್ಬೇಕು, ಕೆಲವು ತಿಂಡಿ ತಿನಿಸುಗಳನ್ನ ತಿನ್ಬೇಕು, ಮಕ್ಳಿಗೆ ಆಟೋಟಗಳನ್ನ ಆಡಿಸ್ಬೇಕು ಅಂತ ದೇಶ ವಿದೇಶಗಳಿಂದ ಬರ್ತಾ ಇರ್ತಾರೆ. ಅವರು ಅವ್ರ ಸ್ವಯಾರ್ಜಿತವಾಗಿ ಹೋಗೋದು, ಇದು ಸರ್ಕಾರದಿಂದ ಪ್ರಾಯೋಜಿತವಾಗಿ ಮಾಡ್ತಕ್ಕಂಥ ಕೆಲಸ.
ಹೌದು
ವಸ್ತು ಪ್ರದರ್ಶನ ಪ್ರಾಧಿಕಾರ ಯಾರು ಮಾಡೋದು ಸರ್? ದಸರಾ ಹಬ್ಬದಲ್ಲಿ ಸರ್ಕಾರದವರಲ್ಲ ಸರ್ ಮಾಡೋದು. ಸರ್ಕಾರದವರು ಸಾರ್ವಜನಿಕರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಮಾಡ್ಬೇಕು, ಇಲ್ಲ ದುಬಾರಿಗೆ ಗುತ್ತಿಗೆದಾರಂಗೆ ಅನುಕೂಲ ಆಗೋ ರೀತಿ ಮಟ್ಟದಲ್ಲಿ ಮಾಡ್ಬೇಕಾ?
ಹೌದು.
ಅವ್ರು ಯಾರು ಗುತ್ತಿಗೆದಾರ ಲೈನ್ ತಗೊಳ್ಳಿ ಸರ್, ಮಾತಾಡೋಣ.
ಎಸ್, ನಾವು ಪ್ರಯತ್ನ ಪಡ್ತಾ ಇದ್ದೇವೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಗುತ್ತಿಗೆದಾರರ ಜೊತೆಗೆ ಮಾತನಾಡಿದ್ವಿ ಕಿರಣ್ ಅವರೇ. ಏನ್ ಅವ್ರು ಹೇಳ್ತಾ ಇದಾರೆ ಅಂದ್ರೆ ಅವ್ರ ಕಾಲ್ ಕಟ್ ಮಾಡ್ಬಿಟ್ಟಿರುವಂತದ್ದು.
ಅಲ್ಲಿಗೆ ಅಲ್ಲಿ ಅಲ್ಲಿಗೆ ತಿಳ್ಕೋಬೇಕು, ಗುತ್ತಿಗೆದಾರಂಗೆ ದುಡ್ಡು ಮಾಡಕ್ಕೋಸ್ಕರ, ಅಲ್ಲಿ ಅಧಿಕಾರಿಗಳು ದುಡ್ಡು ಮಾಡಕ್ಕೋಸ್ಕರ ಇದನ್ನೆಲ್ಲ ಇಟ್ಟಿರ್ತಾರ ಹೊರತು ಸಾರ್ವಜನಿಕ ಹಿತದೃಷ್ಟಿಯಿಂದ ಇವ್ಯಾವನೂ ಮಾಡ್ತಾ ಇಲ್ಲ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಅರ್ಥ ಮಾಡ್ಬೇಕಷ್ಟೇ.
ಒಂದ್ ರೀತಿಯಲ್ಲಿ ಏನೋ ಅವ್ರ ಕಾಲ್ ಅನ್ನ ಕಟ್ ಮಾಡಿದ್ರು, ಅಲ್ಲೇ ಗೊತ್ತಾಗಿರುವಂತದ್ದು ಅವ್ರ ತಪ್ಪಿನ ಅರಿವು ಅವ್ರ ಹತ್ರ ಅವ್ರಿಗೆ ಆಗಿರುವಂತದ್ದು. ಹೌದು, ಯಾಕಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ನಾವು ಅವ್ರ ಜೊತೆ ಮಾತನಾಡಿದ್ವಿ. ಏನಕ್ಕೆ ಇಷ್ಟೊಂದು ಹಣವನ್ನ ಮಾಡಿದ್ದೀರಾ ನೀರಿಗಾಗಿ 30 ರೂಪಾಯಿ ಏನಕ್ಕೆ, ಅದು ಇವ್ರ ಹತ್ರನೇ ತಗೊಳ್ಬೇಕಂತೆ, ಬೇರೆ ಬ್ರ್ಯಾಂಡಿನ ಒಂದು ವಾಟರ್ ಬಾಟಲ್ಸ್ ಗಳನ್ನ ತರಂಗಿಲ್ವಂತೆ, ಮಳಿಗೆದಾರ ಇವ್ರ ಹತ್ರನೇ ತಗೊಳ್ಬೇಕು, 23 ರೂಪಾಯಿಗೆ ಮಳಿಗೆದಾರರು ಕೊಂಡ್ಕೊಳ್ಬೇಕು, 30 ರೂಪಾಯಿಗೆ ಮಾರ್ಬೇಕಂತೆ. ಇದು ಇವ್ರು ಹಾಕಿರುವಂತ ರೂಲ್.
ಅಲ್ಲಿ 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 ಅಲ್ಲಿಗೆ
ಅಷ್ಟಕ್ಕೂ ಈ ರೂಲ್ಸ್ ಅನ್ನ ಮಾಡಕ್ಕೆ ಇವ್ರಿಗೆ ಅಧಿಕಾರ ಕೊಟ್ಟೋರು ಯಾರು ಅಂತ.
ಹಂಗಲ್ಲ, ಅಧಿಕಾರಿಗಳು ಅವ್ರನ್ನ ಈ ರೀತಿ ಕ್ವಶನ್ ಮಾಡ್ದೇನೆ ಇರ್ತಕ್ಕಂಥ ಪರಿಸ್ಥಿತಿ ನೋಡಿದ್ರೆ ಅವನ್ ಎಷ್ಟು ಪ್ರಭಾವಿ ಆಗಿರ್ಬೇಕು ಲೆಕ್ಕ ಹಾಕೊಳ್ಳಿ.
ನಿಜ.
ಟೆಂಡರ್ ತಗೊಂಡ್ರು ಟೆಂಡರ್ದಾರ ಅವನೆಷ್ಟು ಪ್ರಭಾವಿಯಾಗಿರ್ಬೇಕು. ಸಾರ್ವಜನಿಕರಿಗೆ ಅನಾನುಕೂಲ ಆಗ್ತಾ ಇದೆ ಅಂತಕ್ಕಂಥದ್ದು ಕ್ವಶನ್ ಮಾಡಕ್ಕೆ ಆಗಲ್ಲ ಅಂತ ಅಂದ್ರೆ ಅಧಿಕಾರಿಗಳು ಅವನೆಷ್ಟು ಪ್ರಭಾವಿ ಆಗಿರ್ಬೇಕು. ಅವನಂಗಾರೆ ಅಧಿಕಾರಿಗಳು ಮಾತನೇ ಕೇಳ್ತಾ ಅಲ್ವಾ? ಒಂದ್ ನಿಗದಿ ಮಾಡಿ, ಅವ್ನ್ ಏನೈತೆ ಅವ್ನ್ ಮಾಮೂಲಿ ತಗೊಳ್ಳಿ. ಏನೀಗ ಈಗ 20 ರೂಪಾಯಿ ವಾಟರ್ ಬಾಟ್ಲು ಒಂದ್ ಕಂಪ್ನಿಯಿಂದ ಅವ್ರಿಗೆ ಬರುತ್ತೆ ಅಂತ ಕಮಿಷನ್ ಇರುತ್ತೆ. ವಾಟರ್ ಬಾಟ್ಲು ತಂದು ಕೊಡ್ತಾರೆ ಅಂತಂದ್ರೆ ಅವ್ರಿಗೆ ಮೋಸ್ಟ್ಲಿ ಮೊದ್ಲೇ 10 ರೂಪಾಯಿ ಬಿದ್ದಿರುತ್ತೆ,
ಹೌದು.
ಅದಕ್ಕಿಂತ ಜಾಸ್ತಿ ಬಿದ್ದಿರಕ್ ಸಾಧ್ಯ ಇಲ್ಲ. ಇದೆಲ್ಲ ವ್ಯವಸ್ಥೆಗಳನ್ನ ನೋಡಿದ್ರೆ ಇಂದಿನ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು ಅಧಿಕಾರಿಗಳ ದಸರಾ, ಹಣ ಇದ್ದವರ ದಸರಾ ಅಂತಕ್ಕಂಥದ್ದು ಸ್ಪಷ್ಟವಾಗಿ ತಿಳ್ತದೆ ಅಂತಕ್ಕಂಥದ್ದನ್ನ ತಮ್ಮ ಮಾಧ್ಯಮದ ಮೂಲಕ ಹೇಳ್ತಾ ಇದೀನಿ ಸರ್.
ಎಸ್, ಇನ್ನು ಈ ರೀತಿಯಾಗಿ ಉತ್ತರಗಳನ್ನ ಕೊಡ್ತಾ ಇದ್ರು ಕೂಡ ಅಧಿಕಾರಿಗಳು ಇಲ್ಲಿಯವರೆಗೂ ಕೂಡ ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಂಡಿಲ್ಲ. ಈ ರೀತಿಯ ಕ್ರಮಗಳನ್ನ ತೆಗೆದುಕೊಂಡಿಲ್ಲ ಅಂದ್ಮೇಲೆ ಎಲ್ಲೋ ಒಂದ್ ಕಡೆ ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗಿದ್ದಾರಾ ಎಂಬ ಪ್ರಶ್ನೆ ಕೂಡ ಇಲ್ಲಿ ಸರ್ವೇ ಸಾಮಾನ್ಯವಾಗಿ ಮೂಡ್ತಾ ಇರುವಂತದ್ದು. ಕಿರಣ್, ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ನಾನ್ ಹೇಳ್ತಾ ಇದೀನಲ್ಲ, ಇದೆಲ್ಲ ಮೊದ್ಲೇ ಇದು ಎಲ್ಲ ಫಿಕ್ಸಬಲ್. ಇದು ಇವರು ಟೆಂಡರ್ ಆದ ತಕ್ಷಣನೇ ಅಧಿಕಾರಿಗಳು ಯಾವ್ಯಾವ ಮಳಿಗೆಗಳನ್ನ ಯಾರ್ಯಾರು ತಗೊಂಡಿರ್ತಾರೆ ಅಂತವ್ರನ್ನ ಕರೆದಿ ನಮ್ಗೆ ಇಷ್ಟು ಪರ್ಸೆಂಟ್ ಕೊಡಿ, ನೀನ್ ಏನ್ ಬೇಕಾದ್ರೆ ಮಾಡಪ್ಪ ಅಂತಕ್ಕಂಥ ಸೂಚನೆ ಕೊಟ್ಬಿಟ್ಟಿರ್ತಾರೆ ಸರ್. ಇದು ಬರೀ ಮೇಲ್ನೋಟಕ್ಕೆ ಸಾರ್ವಜನಿಕ ವಲಯದಲ್ಲಿ ಗೊತ್ತಾಗಲ್ಲ. ಇದೆಲ್ಲ ಅಧ್ಯಕ್ಷರ ಚೇಂಬರ್ ಅಲ್ಲಿ ಮೊದ್ಲೇ ಮಾತುಕತೆ ಆಗಿರುತ್ತೆ, ಅದ್ರ ಪ್ರಕಾರ ನಡೀತಾ ಇರುತ್ತೆ. ಇದೇನಾರ ಬೆಳಕಿಗೆ ಬರ್ತದೆ ಅಂತಂದ್ರೆ ನಿಮ್ಮ ಮಾಧ್ಯಮಗಳ ಮೂಲಕ ಮಾತಾಡ್ದಾಗ ಮಾತ್ರ ಸಾರ್ವಜನಿಕ ವಲಯಕ್ಕೆ ಗೊತ್ತಾಗಂತ ಕೆಲಸ ಆಗೋದು.
ಎಸ್, ಧನ್ಯವಾದಗಳು ಕಿರಣ್, ಈಡೆನ್ಸ್ ನ್ಯೂಸ್ ಜೊತೆಗೆ ಮಾತನಾಡಿದ್ದಕ್ಕೆ. ಎಸ್, ನಾವೇನು ನೋಡ್ತಾ ಇದ್ವಿ.